Ready, one two three start.
ನಮ್ಮ ಕೈ
ನೋಡಿ ಎಲ್ಲ ಹೆಂಗ್ ರೆಡಿ ಆಗಿದ್ವಿ. ಪಟ್ ಅಂತ ಹೋಗಿ ಪಟ್ ಅಂತ ಬಂದ್ವಿ. ಪಟ್ ಬನ್ರಿ
ಇರುತ್ತಂತೆ.
ಎಲ್ಲ, ಬನ್ರೆ ಏ ಬರ್ರೆ.
ಗರಳಿ ವಿಡಿಯೋ ಆನ್ ಆಗೈತೆ.
ಅವ್ನ್ ಪಾಪ ಓ, ಈ ಸ್ಟೈಲ್ ಮಾಡ್ಕೊಂಡಲ್ಲಮ್ಮ.
ಮಧ್ಯದೊಳಗೆ.
ಮೇಕವರು ಬೇಕು. ನಾನ್
ಯಾಕೆ ಕರ್ಕೊಂಡ್ರು ಗೊತ್ತ?
ಬರ್ರಿ ಎಲ್ಲರೂ. ಈ ಅಮ್ಮ ಕವರ್ ಆಗ್ಬೇಕು ಸ್ವಲ್ಪ ಆಯ್ತಾ?
ನಾನ್ ನಾನು
ಸೊ ಎಲ್ಲರೂ ಸ್ವಲ್ಪ ಒತ್ತಿ ಒತ್ತಿ ನಿಲ್ರಿ. ಓಕೆ, ಇವಾಗ ಹೆಂಗ್ ಮಾಡೋದ, ಹಿಂಗ್ ಮಾಡೋದ, ಹಿಂಗೆ
ಈಗ ಹಿಂಗೆ ಫಸ್ಟ್ ನಿಮಿಷ ನಿನ್ನಿಂದ ಸ್ಟಾರ್ಟ್ ಮಾಡು.
ಒಂದ್ ನಿಮಿಷ ಅಲ್ಲ, ಎಲ್ಲರೂ ಹೋಗೋದ, ಒಂದ್ ನಿಮಿಷ, ಎಲ್ಲರೂ ಗೊತ್ತಬೇಕು, ಎಲ್ಲರೂ ಹಿಂಗೆ ಅನ್ಬೇಕು ಆಯ್ತಾ?
ಹಂಗಂತ ಹಿಂಗೆ ಹಿಂಗೆ ಅವಾಗ ಎಲ್ಲರೂ ಬರ್ತೀವಿ.
ಸಾರ್ಗಿರ್ ಚೆಲ್ಲಿದ ಅದ್ನಿದ್ದೀವಿ.
ಮಿಸ್ ತಲೆಲ್ಲ ಕಡಿತೈತೆ.
ಓಕೆ, ಹೀಗೆ ಜಸ್ಟ್ ಏನು ಕ್ವಿಕ್ ಆಗಿ ಒಂದು ಎಲ್ಲರೂ ಮೇಕ್ ಓವರ್ ಮಾಡ್ಕೊಂಡು ಬರ್ತೀವಿ, ಎಲ್ಲ ಪಳಪಳ ಅಂತ ಬರ್ತೀವಿ. ಹೆಂಗೆಂಗೆ ಎಲ್ಲ ಟ್ರಾನ್ಸಿಷನ್ ಹೆಂಗಾಗ್ತೀವಿ ಅಂತ ನೋಡ್ರಿ ಆಯ್ತಾ? ಜಸ್ಟ್ ಒಂದು ಜಲಕ್ ಕೊಡ್ತೀವಿ. ಸೊ ಎಲ್ಲ ಬನ್ನಿ. ಅದನ್ನ ಮುಟ್ಬೇಡ್ರಿ, ಕಾಣಿಸಲ್ಲ ನೀರಿ.
ನೀವ್ ಯಾಕೆಲ್ಲ ಅದ್ರ ಬೇಕೆ ಬಿದ್ದೋಗಿರ್ತೀರಾ?
ನೀನು ಹಿಂಗ್ ಮಾಡಿದ್ರೆ ಸ್ವಲ್ಪ ಹತ್ರ ಇರ್ಬೇಕು, ಯಾಕಂದ್ರೆ ನಾನು ಹಿಂಗ್ ಮಾಡ್ತೀನಿ, ಝೂಮ್ ಮಾಡ್ತೀನಿ, ಅವಾಗ ಹೋಗುತ್ತೆ ಆಯ್ತಾ? ಅದನ್ನ ಒತ್ಬೇಡ್ರಮ್ಮ, ಹಿಂಗನ್ರಮ್ಮ. Okay, ready, one two three start. ಆಮೇಲೆ ಸಿಗ್ತೀವಿ, ಬಾಯ್.
ಪ್ಲೀಸ್ ಪ್ಲೀಸ್ ಬಡಿತದ್ದು.
ಎಲ್ಲ ಬರ್ರಿ ಹತ್ರಕ್ಕೆ, ಹತ್ರಕ್ಕೆ ಬರ್ರಿ, ಹತ್ರಕ್ಕೆ.
ಚೆನ್ನಾಗಿ ಬರ್ತಿಲ್ಲ.
ಎಲ್ಲೋದೆ?
ಏ ವಾಚ್.
ಏ ಎಲ್ಲ ನೀವೇ ಸೇರ್ಕೋಬೇಕು, ಕಾಣಿಸಲ್ಲ ನೋಡ್ರಿ, ಹೇಳ್ತಿದ್ದೀನಿ. ಓಕೆ, ಎಲ್ಲರೂ ರೆಡಿ, ಸ್ಟಡಿ, ಗೋ. ಎಲ್ಲ ಮುಂದೆ ಬರ್ರಿ. ಓಕೆ, ಒಂದು ನಿಮಿಷ.
ನನ್ ಕೈ ಸಿಗ್ತಿಲ್ಲ.
ನಮ್ಮ ಕೈ
ನೋಡಿ ಎಲ್ಲ ಹೆಂಗ್ ರೆಡಿ ಆಗಿದ್ವಿ. ಪಟ್ ಅಂತ ಹೋಗಿ ಪಟ್ ಅಂತ ಬಂದ್ವಿ. ಪಟ್ ಅಂತ ಏನು ಬರ್ಲಿಲ್ಲ, ಮೂರು ಗಂಟೆ ತಗೊಂಡಿದೀವಿ.
ಮೂರು ಗಂಟೆ
ಮೂರು ಗಂಟೆ ಎಲ್ಲ ಇವ್ರ ಮಕ್ಕಳಿಗೆ ಏಷ್ಯನ್ ಪೇಂಟ್ ಬಳಿ ಅಷ್ಟರಲ್ಲಿ ಇಷ್ಟೊತ್ತಾಯ್ತು. ನಾನು ಐದು ನಿಮಿಷ ಹತ್ತು ನಿಮಿಷಕ್ಕೆ ರೆಡಿ ಆಗಿ ಬಂದಿದ್ದೀನಿ ನೋಡಿ.
ನಾವು ಬೇಗ ನೋಡಿ.
ಹಂಗೆ ಎಲ್ಲರದು ಔಟ್ಫಿಟ್ ಔಟ್ಫಿಟ್ ಚೆಕ್ ಎಲ್ಲ ಸ್ವಲ್ಪ ಹಿಂದಕ್ಕೆ ಬಂದು ತೋರ್ಸ್ರಿ. ನೋಡಿ ಇವ್ರಿಗೆಲ್ಲ ಫುಲ್ಲು ಸ್ಯಾರಿ ಹಾಕಿ ಎಲ್ಲ ಇವ್ರಿಗೆ ಏನಂದ್ರೆ ಫೋಟೋ ತಗೋಬೇಕು ಅನ್ನೋ ಒಂದು ಹುಚ್ಚುಗಳು, ಫೋಟೋ ಹುಚ್ಚು,
ಹೋಗಿ ಅಂದ್ರೆ ಭಯ.
ಅದೊಂದು ಕಾಯಿಲೆ ಹೋಗಿ ತೋರಿಸ್ರಿ ಒಬ್ಬೊಬ್ರೆ ತೆಗೀರೆ ಒಬ್ರ. ಓಕೆ, ನಾನ್ ನೋಡ್ರಿ ಅವರೆಲ್ಲ ಆ ತರ, ನಾನು ಈ ತರ. ಹೆಂಗಿದ್ದೀನಿ? ಚೆನ್ನಾಗಿದ್ದೀರಾ?
ಸ್ವಾಮಿ ದೇವ್ರೇ.
ಸಿಂಪಲ್, ನಾನು ಯಾವಾಗ್ಲೂ ಸಿಂಪಲ್ ಗರ್ಲ್. ಈ ತರ
ಕೊಡ್ ಬಂದ್ ಕೊಡ್ಬಾ.
ನೋಡಿ ನಮ್ಮ ನಿರೀಕ್ಷೆ ನೋಡಿ ಫುಲ್ಲು ಮಿಂಚ್ತಾವಳೆ ಅಕ್ಕ. ತಗ್ಗಿ ಅವಳು ಕಾಣ್ಲಿ.
ನೀರಂಗ್ ಕೊಡ್ರಿ ಅವ್ನಿಗೆ.
ಹ್ಮ್ ಬರ್ರೆ ನೀನು. ಈಗ ಇವರು
ನನ್ನ ತಂಗಿ.
ಹಾ ಫುಲ್ಲು ಹೂವು ಮುಡ್ಕೊಂಡು ಜೋ ಎಲ್ಲ ಫಸ್ಟ್ ನನಗೆ ತೋರಿಸ್ಬೇಕು.
ಏ ಚೈತ್ರ ವಾಲೆ ಚೈತ್ಯಾಳೆ
ಅವ್ಳ ಕೂದ್ಲು ನೋಡ್ರಿ, ಎಲ್ಲಾರು ಕಮೆಂಟ್ ಮಾಡ್ರಿ ಹೆಂಗೈತೆ, ಕೋತಿ ಜುಟ್ ತರ ಕಾಣಿಸ್ತೈತೆ ಯಾಕೋ. ಫುಲ್ ಎಲ್ಲ ಹೇರ್ ಎಲ್ಲ ಕಟ್ ಮಾಡಿಸಿ ಬಂದಿದ್ದಾಳೆ.
ಫ್ರೀ ಬಿಡ್ಬೇಕು ನಮ್ಮಮ್ಮ ಹೂವ ಬಿಡ್ಕೋಬೇಕು ಬಿಡ್ಕೊ ಮುಡ್ಕೋಬೇಕಂತ.
ಹಾ, ಇಲ್ಲಿ ತನಕ ಒಂದು ಕಾಜಲ್ ಹಚ್ಕೊಂಡು ಐಲೈನರ್ ಹಚ್ಕೊಂಡು ಭರತನಾಟ್ಯ. ನಮ್ಮಮ್ಮ ನೋಡ್ರಿ, ಅಯ್ಯೋ ನಾವೇನೋ ವಿಡಿಯೋ ಮಾಡ್ತಿದ್ರೆ ನಮ್ಮಮ್ಮ ಏನೋ ನೀರ್ ಕುಡಿತೈತೆ. ನೀವೇ ಇಂಥದೇ ಗೈಸ್ ನಮ್ಮ ಮನೆಗೆ. ಅದಕ್ಕೆ ಬಾರಿ ನೀನ್ ತೋರ್ಸು. ಇವಳು ಈ ತರ ನಾನೆಲ್ಲ ಫೋಟೋ ಸಾರಿ ಫೋಟೋ ಅಂತೀನಿ, ಸ್ಯಾರಿ ಎಲ್ಲ ಪ್ರೀ ಪ್ಲೇಟ್ ಮಾಡಿ ಇಟ್ಟಿದ್ದೆ. ಅದನ್ನ ಈಗ ಸ್ವಲ್ಪ ಸಿಂಪಲ್ ಆಗಿ ಹಿಂಗೆ ಹಾಕೊಂಡು ಒಂದೇ ಪೀಸ್ ಹಾಕೊಂಡು ಹಿಂಗೆ ರೆಡಿ ಆಗಿದ್ದಾಳೆ. ಅಟೆನ್ಷನ್ ರೋಬೋಟ್ ರೋಬೋಟ್ ಇವಳು ಹಿಂಗೆ ಎಲ್ಲ ಬನ್ರಿ ಇನ್ನೊಂದ್ಸತಿ. ಇವಳು ಈಗ ಚಮ್ ತಗೊಂಡು ನೀರು ಕುಡಿತಾವಳೆ. ಎಲ್ಲ ಮೇಕಪ್ ಹಚ್ಕೊಂಡ್ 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 ಎಲ್ಲ ಸುಸ್ತಾಗ್ಬಿಟ್ಟಾರೆ ಗೈಸ್. ಹ್ಮ್
ಬಡ್ದು ಬಡ್ದು ಬಣ್ಣ
ನಾನ್ ಬಣ್ಣ ಬಳ್ದು ಬಳ್ದು ಸುಸ್ತಾಗಿದ್ದೀನಿ. ಇವಕ್ಕೆಲ್ಲ ಏಷ್ಯನ್ ಪೇಂಟ್ ಬಳಿಯೋದ್ರಲ್ಲಿ ಇಷ್ಟೊತ್ತು.
ಅಂಡರ್ ಎಸ್ಟಿಮೇಟ್ ಸಾರಿ ಕೇಳು.
ನಾನೆಲ್ಲೇ
ಹೋಗ್ರಿ
ತಿಂತಾ ಇದ್ದೀರ, ತಿಂತೀನಿ ತಿಂದ್ ಮುಗ್ಸು. ನೋಡ್ರಿ ಎಲ್ಲರೂ ಹೇಗ್ ಕಾಣಿಸ್ತಾ ಇದೀವಿ, ಎಲ್ರೂ ರೇಟ್ ಮಾಡಿ ಆಯ್ತಾ. ಔಟ್ ಆಫ್ ಟೆನ್ ಎಲ್ಲರೂ ಹೇಗ್ ಕಾಣಿಸ್ತಾ ಇದೀವಿ ಅಂತ. ಎಲ್ಲರೂ ಚೆನ್ನಾಗಿ ಕಾಣಿಸ್ತಾ ಇದೀವಿ, ಎಲ್ಲರೂ ರೆಡಿಯಾಗಿರೋದೆ, ಇನ್ನೇನ್ ಚೆನ್ನಾಗಿ ಕಾಣಿಸಲ್ವಾ? ಪೇಂಟ್ ಗಿಂಟ್ ಹೊಡ್ಕೊಂಡು ಎಲ್ರು ಒಂದು ಮೀಮ್ಸ್ ಹಾಕಿ, ಏನ್ಲ ಹುಡುಗಿಯರೆಲ್ಲ ಏನು ಬಣ್ಣ ಬಳ್ಕೊ ಬರ್ತಾರ, ಸುಣ್ಣ ಬಳ್ಕೊ ಬರ್ತಾರ.
ಬರ ಯಾರು ಏನು ಬರ್ಲಿಲ್ಲ, ನೀವೇ ಬಳ್ಕೊಂಡ್ರದು.
ನಮ್ಗಲ್ಲ, ಇವ್ರಿಬ್ರು ಮಾತ್ರ.
ಬಾರ ತಗಿ.
ನಂದೊಂದು ತಕೊಂಡಿಲ್ಲ ನಾನ್ ತೆಗಿ. ಒಬ್ರನ್ನ ಒಂದ್ ಫೋಟೋ ತಕೊಡಲ್ಲ, ಒಂದ್ ವಿಡಿಯೋ ಮಾಡ್ಕೊಡಲ್ಲ.
ನಮ್ಮಮ್ಮ ಮಾಡ್ಕೊಡವೆಲ್ಲ.
ಹ್ಮ್ ಎಲ್ಲರದ್ದು ಔಟ್ ನೋಡಿ. ಈ ಬ್ಯೂಟಿ ಹೆಂಗಿದೆ ಕಮೆಂಟ್ ಮಾಡಿ. ಆಂಟಿ ನೀವು ಮುಚ್ಕೊಂಡ್ ಕೂಕಳ್ರಿ ಇಬ್ರು. ನೀನೊಂದು ಒಂದು ಏನಾರ ಮಾ ನಿನ್ಗೆ ಯಾವ ಸರಿ ನಾನು ತಿಕ್ ಬಣ್ಣ ಹಚ್ಚಿ ಫೋಟೋ ಹೊಡೆದಿದ್ದೀನಿ. ಇರ್ಲಿ, ನೆಕ್ಸ್ಟ್ ಬತ್ತಿಯಲ್ಲ ಬರುತ್ತೆ.
ಇವಾಗ ಏನ್ ಹೊಡ್ಕೊಂತಿದ್ದೀರಲ್ಲ?
ಅಲ್ಲಿ ಅಲ್ಲಿ ಕಾಣಿಸ್ಬಾರ್ದು, ಅಲ್ಲಿ ಕಾಣಿಸ್ಬಾರ್ದು.
ಹಿಂಗ್ ತಿರುಗು.
ಬರೇ ರಾಜಿ, ನೀನ್ ಬರೇ. ಅವಳಂತೂ ದೇವ್ ನಿಂತಾಗ ನಿಂತಿರ್ತಾಳೆ.
ನೀವ್ ಒಬ್ಬೊಬ್ರೆ ಬಗ್ಗಿರಿ ಬಗ್ರಿ ಅಂತ ಹೇಳ್ಬೇಕು ತಾನೆ.
ಮತ್ತಿನ್ನೊಬ್ರು ಉಳ್ಕೊಂತಾರೆ. ಧ್ರುವ ಹಾಯ್ ಹಾಯ್.
ತಿರುಗು ಮುಂದ್ ಬಗ್ರಿ ಒಂಚೂರು.
ಇದು ಬಂದೈತೆ.
ಬರ್ರೆ.
ಓಕೆ ಓಕೆ, ಆರತಿ ಸ್ಟಾರ್ಟ್ ಆಯ್ತು, ಹೋಗ್ತಾ ಇದೀವಿ. ಆಮೇಲೆ
ಹ್ಞೂ ಹ್ಞೂ ಬಾ, ದೇವಸ್ಥಾನಕ್ಕೆಲ್ಲ ಆರತಿ ಮಾಡ್ಕೊಂಡು ನಾವು ಕುಕಮಕ್ ಬಂದಿದೀವಿ.
ಬೆಳಗಲ್ಲವರು.
ಅಮ್ಮ ನಾನು ಇನ್ನ ತರ್ಟಿ
ಲೇ ಎಲ್ಲಿಂದ ಮಾಡ್ಲಿ, ಎಲ್ಲಾರು ಬರೀ ಬ್ಯಾಕ್ ಕಾಣಿಸ್ತೈತೆ.
ಬಿಡು ಅಷ್ಟೇ.
ಸಿಂಪಲ್ ಆರ್ತಿ ಕಣೆ ಅದು.
ನನಗೆ ಚಿನ್ನದಾಗ ಆರತಿ ಕಟ್ತಾರೆ, ಎಷ್ಟು ಚೆನ್ನಾಗಿ ಕಟ್ತಾರೆ.
ಓಕೆ ಫ್ರೆಂಡ್ಸ್, ಆರತಿ ಮಾಡಿ ಬರ್ತೀವಿ.
ಆರತಿ ಮಾಡಿ ಎಲ್ಲ ಆರತಿ ಗಲೀಜು.
ಯಜಮಾನ್ರು ಮನೆ ಹತ್ರ ಹೋಗ್ತಾರೆ ಗೈಸ್, ಬಿಟ್ಟು ಬರೋಣ ಅಂತ ಆ ಕಡೆಗೆ ಹೋಗ್ಯಾರ.
ಅವ್ನ್ ಕರ್ಕೊಂಡೋಗಿ ಅತ್ಲಾಗೆ ಹೋಗ್ಬೇಕು.
ನಾವಿಲ್ಲಿ ಊರಿಗೆ ಮುಂಚೆ ಬಂದು ಈ ವರ್ಷ ಊರೆಲ್ಲ ಹೋದ್ರು ಇಲ್ಲೇ ನಿಂತು ಕಾಯ್ತಾ ಇದೀವಿ, ವೇಟ್ ಮಾಡ್ತಾ ಇದೀವಿ.
ಕಾಯ್ತಾ ಇದೀವಿ.
ಏನು ಮಾಡೋದು
ತೆಗಿ ಒಂದು ಫೋಟೋ ತೆಗಿ.
ನೋಡಿ, ನಾವು ರೆಡಿಯಾಗೋದಿರಲಿ ಇಲ್ಲಿ ಯಾವ ಥರ ನೋಡಿ ನಮ್ಮ ಪರಿಸ್ಥಿತಿ ನೋಡಿ. ಬಾಗ್ಲಿಕ್ಕೆ ಒಂದು ಸ್ವಲ್ಪ ಇಲ್ಲೆಲ್ಲ ನೋಡ್ರಿ, ಅಲ್ಡಿರೋದೆಲ್ಲ ನೋಡ್ರಿ. ಏ ಒಂದು ನಿಮಿಷ ಆಫ್ ಮಾಡು, ಕಾಪಿ ರೈಟ್ಸ್ ಬರ್ತತೆ. ಇಲ್ಲಿ ನೋಡ್ರಿ ಎಲ್ಲ ಫುಲ್ಲು ಬೆಡ್ಡು ನೋಡ್ರಿ. ಅಬ್ಬ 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 ಅಬ್ಬ, ಅವಳು ಒಂದು ಅಲ್ಲಿ ಏ ತೆಗೆ ಸೈಡ್ ಬಿಡೆ. ಫುಲ್ಲು ಎಷ್ಟಂದರೆ ಇರ ಬರ ಬಟ್ಟೆ ಎಲ್ಲ ಕಿತ್ತು ಅಲ್ಡಿ ಎಷ್ಟು ಬಟ್ಟೆ ನೋಡ್ಬೋದು ಎಲ್ಲ.
ಅದು ಬೇಡ, ಇದು ಬೇಡ, ಇದು ಬೇಡ, ಅದು ಬೇಡ.
ಒಂದು ಅಪ್ಪಪ್ಪಪ್ಪಪ್ಪ
ಬ್ಯೂಟಿಫುಲ್ ಆಗಿ ಕಾಣ್ಬೇಕಂದ್ರೆ ಅಷ್ಟು ಕಾಣ್ಲೇಬೇಕು.
ಒಂದಲ್ಲ ನೋಡ್ರಿ, ಇಲ್ಲಿ ಬಿಚ್ಚಿ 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 ತೋರಿಸ್ತೀನಿ ಎಲ್ಲ ಫುಲ್ಲು ಇರಬರ ಪ್ರಾಡಕ್ಟ್ಸು, ಇರಬರ ಸೀರೆ, ಇರಬರ ಬಟ್ಟೆ ಎಲ್ಲ ಹೊರ್ಗಡೆನೆ ಬಿದ್ದು ಅಳ್ತಾ ಇರ್ತವೆ ಈ ಥರ ನೋಡಿ. ಇವಳ ಮುಖ ನೋಡ್ಬಿಟ್ರಿ. ಇವಳು ಒಂದು ಅರ್ಧ ಗಂಟೆ, ಒಂದು ಅಲ್ಲ ಒಂದು ಅರ್ಧ ಗಂಟೆ ಅಂತೀನಿ ನಾನು, ಒಂದು ಎರಡು ಗಂಟೆ ಮೇಕಪ್ ಹಚ್ಕೊಂಡವಳೆ.
ನಾನ್ ಮೇಕಪ್ಪೇ ಮಾಡಿಲ್ಲ. ನಾನು ನೋಡ್ಬೇಕಾರೆ ಪೇರನಲ್ಲಿ ಪೌಡರ್ ಬಿಟ್ರೆ ಇನ್ನೇನು ಹಚ್ಚಿಲ್ಲ.
ಹ್ಞೂ ಸರಿ, ಇದು ಸೀರೆ ಉಡ್ಕೊಂಬಕ್ಕೆ ಒಂದು ಗಂಟೆ, ಉಡಿಸ್ಕೊಂಬಕ್ಕೆ ಒಂದು ಗಂಟೆ, ಆಮೇಲೆ ಹಿಂಗೆ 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 ಮಾಡ್ಕೊಂಬಕ್ಕೆ ಒಂದು ಗಂಟೆ ಆಯಿತಾ, ಎಲ್ಲ ಒಂದೊಂದು ಗಂಟೆ. ಈಗ ಇವಳಿಗೆ ಮೂರು ಗಂಟೆ ಪೇಂಟು, ಏಷ್ಯನ್ ಪೇಂಟು. ನಾನು ನೋಡಿ ಗೈಸ್, ನಾನು ನೋಡಿ ಗೈಸ್ ಜಸ್ಟ್ ಟೆನ್ ಮಿನಿಟ್ಸ್ ಅವಳನ್ನೆಲ್ಲ ರೆಡಿ ಮಾಡಿ ನಾನು ಟೆನ್ ಮಿನಿಟ್ಸಲ್ಲಿ ರೆಡಿಯಾಗಿ ಈ ಥರ ಸಿಂಪಲ್ ಸಿಂಪಲ್ ಗರ್ಲ್ ಯಾವಾಗ ಇವ್ರು ಮಾತ್ರ ಈ ಥರ.
ಅಲ್ಲ
ಗೈಸ್ ಇವಾಗ ನಾವು ಒಂದು ರೇಸ್ ಮಾಡ್ಬೇಕಂತಿದೀವಿ ಗೈಸ್. ಯಾರ್ಯಾರು ಅಂದ್ರೆ ನಮ್ಮ ಸಂಗಡಿಗರಿಂದ, ನಮ್ಮ ಸಂಗಡಿಗರಂದ್ರೆ ಇವಳು, ನಾನು, ಮತ್ತೆ ಇನ್ನೊಬ್ಳ ಇದ್ದಾಳೆ, ಅವಳು ನಿಮ್ಗೆ ಗೊತ್ತೇ ಇರುತ್ತೆ, ಅಷ್ಟೇ ಹೆಸರು ಗೊತ್ತೇ ಇಲ್ಲ.
ನಮ್ಗೆ ಹೆಸರು ಗೊತ್ತ ಇಲ್ಲ.
ಈಗ ಇದೊಂದು ಹಾ ಅಷ್ಟೇ ನಾನು ಹೇಳ್ತೀರಾ, ಹಾ ಅದಕ್ ಮುಂದೆ fill in the blanks fill ಮಾಡ್ಕೊಳ್ಳಿ.
ಹಾರೇಬಲ್.
ಏಯ್ ಅದಕ್ಕ
ಹಾ ಒಂದ್ ನಿಮಿಷ ತೋರಿಸ್ದೆ. ಈಗ ಇದೊಂದು ದೆವ್ವ, ಮತ್ತೆ ಇನ್ನೊಂದು ದೆವ್ವ ಐತದ. ಆಲ್ರೆಡಿ ಡ್ರೆಸ್ನೆಲ್ಲ ಬಿಚ್ಚಾಕ್ಬಿಟ್ಟು ಸುಸ್ತಾಗಿದ್ದೀನಿ ಅಂತ ಕೂತ್ಕೊಂಡೈತೆ.
ನನ್ ಬಿಚ್ತಾ ಇದ್ದೀನಿ.
ಹಂಗಾಗಿ ಇವತ್ತು ಒಂದು ಟ್ರೆಂಡಿಂಗ್ ರೀಲ್ಸ್ ಐತಲ್ಲ, ಅದನ್ನ ನಾವು ಬಾಯಿಗೆ ಹೇಳ್ಬಿಟ್ರೆ ಕೆಟ್ಟ ಕೆಟ್ಟ ಬರ್ತಿದೆ, ಅದ್ ನಮ್ಗೆ ಹೇಳಕ್ ಬರಲ್ಲ. ಅದನ್ನ ಮಾಡ್ಬೇಕಂತಿದೀವಿ. ಏನಂದ್ರೆ ನಮ್ಮ ಮನೆ ಹತ್ರ ಯಾರಾದ್ರೂ ಕೂತಿರ್ತಾರೆ ಗೈಸ್, ಇಲ್ಲೆಲ್ಲ ನಮ್ಗೆ ಲೈಟಿಂಗ್ಸ್ ಎಲ್ಲ ಹೊರಗಡೆ ಹೋಗ್ಬೇಕು ಮಾಡ್ಬೇಕು ಅಂತ ಸ್ವಲ್ಪ ಅವ್ರು ಹೋಗ್ಲಿ ಅಂತ ಇಲ್ಲಿ ನಾವು ರೂಮ್ನಾಗೆ ಕಾಯ್ತಾ ಇದೀವಿ. ಎಷ್ಟೊತ್ತಿಗೆ ಹೋಗ್ತಾರೆ ಎಷ್ಟೊತ್ತಿಗೆ ಹೋಗ್ತಾರೆ ಅಂತ ಹಿಂಗಾಗುತ್ತೆ ಗೈಸ್, ಏನ್ ಮಾಡಕ್ಕಾಗಲ್ಲ. ನಮ್ಮ ಅಮ್ಮ ಅವ್ರ ಜೊತೆ ಮಾತಾಡ್ತಾ ಕುಂತವ್ರ, ಹಂಗಾಗಿ ನಾವಿಲ್ಲಿ ರೂಮಲ್ಲಿ ವೇಟ್ ಮಾಡ್ತಾ ಇದೀವಿ, ಹೋಗೋಣ ಮಾಡೋಣ ಅಂತ. ಯಾವ್ದು ಹೇಳಿ ಸಾಂಗು?
ಹಾ, ಅಮ್ಮನ ಪಾತಿಯ
ಈಗ ಸಿಂಗರ್ ಸಿಂಗರ್ ಅದನ್ನ ಮಾಡ್ಬೇಕು ಅಂತಿದೀವಿ.
ಅವನ ಪಾತಿಯ
ಅವನ ಮುನ್ಪ
ಅವನ ಅಮ್ಮನಲ್ಲ ಪಾತಿಯ ಕಕ್ಕ ಕಕ್ಕ.
ನಾನೇ ಪರವಾಗಿಲ್ಲ.
ಓಕೆ, ಇದನ್ನ ಈ ರೀಲ್ಸ್ ಮಾಡ್ಬೇಕು ಅಂತ ಇದೀವಿ ಗೈಸ್. ಅದ್ ಹೆಂಗ್ ಬರತ್ತಾ ನೀವೇ ನೋಡ್ತೀರಲ್ಲ, ಗೊತ್ತಾಗತ್ತೆ.
ನಿಮ್ ಹಿಂದೆ ಅದನ್ನ ಮುಚ್ಚ್ರಿ ಸ್ವಲ್ಪ ಬೇಗ.
ಅದು ಗೊಯ್ಸ್ ಇವತ್ತು ನಮ್ ರೂಮ್ ತೋರ್ಸಿದ್ನಲ್ಲ, ಅಷ್ಟು ಹಂಗೈತಿ. ಹುಟ್ಟು ಬೇಡ ನಮ್ ಪದ, ಕೆಟ್ಟ ಪದ ಬೇಡ, ಹುಟ್ಟು ಕೆಟ್ಟದಾಗೈತೆ ನಮ್ ರೂಮು. ಆಕೆಮ ಒಂದು ಬಟ್ಟೆಗೆ ಇರ ಬರ ಬೀನಾಗಿರ ಬಟ್ಟೆ, ಬೀನಾಗಿರ ಇಂಥವು ಐಟಮ್ಸು, ಮೇಕಪ್ಪು ಎಲ್ಲ ಕೇತ್ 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 ರೂಮ್ ಇಡೀ ಹರಡಿದೀವಿ. ಇದ್ರೊಳಗೆ ಏನ್ ಸೇರ್ಕೊಂಡ್ರು ಹಾವು ಚೇಳು ಮುಂಗ್ಸಿ ಸೇರ್ಕೊಂಡ್ರು ಗೊತ್ತಾಗಲ್ಲ, ಅಷ್ಟೇ ಇದಾವೆ. ಈ ರೂಮ್ನಾಗೆ ನಮ್ ರಾಜನ್ ಕೂಡಿ ಹಾವು ಬಿಟ್ಟು ಹೋಗ್ತೀವಿ.
ನಾನು ಹೋಗ್ತೀನಿ, ಡ್ರೆಸ್ ಚೇಂಜ್ ಮಾಡೋಣ ಅಂತ ಬಂದಿಲ್ಲ.
ಇವಾಗ ಈ ಸಾಂಗ್ ಮಾಡಿ ಡ್ಯಾನ್ಸ್ ಮಾಡೋಣ ಅಂತ ರೆಡಿ ಆಗ್ತಾ ಇದೀವಿ. ಇವಳಿಗೆ ಅವಳಿಗೆ ನೋಡಿ, ಅವಳಿಗೆ ಅವಳು ಕಪ್ಪಿದ್ರು ಅವಳಿಗೆ ಕಪ್ಪಂದ್ರೆ ಇಷ್ಟ ಇಲ್ಲ. ಅವಳಿಗೆ ಅವಳ ಫೋಟೋ ತಕೊಂಡ್ರೆ ಅವಳು ಕಪ್ಪಗೆ ಬಂದ್ರೆ ಇಷ್ಟನೇ ಇಲ್ಲ, ಫೋಟೋ ಡಿಲೀಟ್ ಮಾಡ್ಬಿಡ್ತಾಳೆ.
ಇಲ್ಲ, ಇಷ್ಟ ಇಲ್ಲ, ಇಷ್ಟನೇ ಆಗಲ್ಲ.
ಆ ಒಂದು ಫೋಟೋಕ್ಕೆ ನೂರು ಫಿಲ್ಟರ್ ಆಗ್ತಾಳೆ ಗೈಸ್.
ಇವಾಗ ಹಾಕದ್ ಬಿಟ್ಟಿದ್ದೀನಿ ಗೈಸ್, ನನೀಗ ಆಗ್ತಿಲ್ಲ,
ಇವಾಗ ಬಿಟ್ಟಿದ್ದು ಇಲ್ಲಿ ಹಂಗ ನಿನ್ಗೆ ಚೆನ್ನಾಗಿ ಕಾಣ್. ಒಂದು ಫೋಟೋಕ್ಕೆ ನೂರು ಫಿಲ್ಟರ್ ಆಗ್ತಾಳೆ. ಅದ್ರಾಗ ನಾವು ದೇವ್ಗಳಾಗಿರ್ತೀವಿ.
ನನೀಗ ಆಗ್ತಾ ಇಲ್ಲ ಫ್ರೆಂಡ್ಸ್.
ಅವಳು ಅಷ್ಟು ಅವಳಿಗೆ ಬೇಕಾದಂಗೆ ನಿಮ್ ಆ ಏನ್ ಮಾಡ್ತಾಳೆ ಇವ್ರು ಗಂಡ ಹೆಂಡತಿ ಫೋಟೋ ತಕೊಂತಾರೆ.
ಏನ್ ಗೊತ್ತಾ, ಈಗ ನನ್ ಗಂಡ ಬೆಳ್ಕೊಂಡೆ, ನಾನ್ ಕರಗಿದ್ದೀನಿ, ಅವನಿಗೆ ಇಬ್ರು ಫಿಲ್ಟರ್ ಹಾಕೊಂಡು ಅವನ್ ದೆವ್ವ ಆಗ್ತಾನೆ.
ಆ ಇವಳು ಸ್ವಲ್ಪ ಕಲರ್ ಡಿಮ್ ಇರತ್ರೆ ಏನ್ ಮಾಡ್ತಾಳೆ, ಇವಳಿಗೆ ಒಂದ್ ನೂರ್ ಫಿಲ್ಟರ್ ಹಾಕಂತಾಳೆ. ಆ ಬಣ್ಣ ಭೂತ ತರ ಕಾಣಿಸುತ್ತೆ, ಅವ್ರು ಬೆಳಗಿದ್ದಾರೆ. ಈಗ ನಾವು ಜೊತೆ ಫೋಟೋ ತಕೊಂಡ್ರೆ ಇದೇ ಪರಿಸ್ಥಿತಿನ ಆಗೋದು. ನಿಮ್ ಗ್ಯಾಂಗಲ್ಲೂ ನಿಮ್ ಮನೆಯಲ್ಲೂ ಈ ತರ ಒಬ್ರು ಇರ್ತಾರೆ, ಅವರಿಗೆ ಟ್ಯಾಗ್ ಮಾಡಿ ಅವ್ರು ಇಂಥದೇ ಮಾಡ್ತಾರೆ.
ನಾವೀಗ ರೀಲ್ಸ್ ಮಾಡ್ಬೇಕು ಅಂತ ಏನಾರ ಮಾಡ್ತಿದೀವಿ.
ಹ್ಮ್ ಎಲ್ಲ ಐಟಮ್ಸ್ ಪ್ರಾಪರ್ಟೀಸ್ ಎಲ್ಲ ಇಟ್ಕೊಂಡಿರ್ತೀವಿ.
ಹೌದು, ಹೋಗ್ತೀನಿ.
ಫೈನಲಿ ಒಂದು ಹಾಡಿಗೆ ಡ್ಯಾನ್ಸ್ ಮಾಡಿದ್ವಿ. ಡ್ಯಾನ್ಸ್ ಅಂದ್ರೆ ಅದಲ್ಲ, ಒಂದು ಅರ್ಥ ಇಲ್ಲ, ಎಂತದು ಇಲ್ಲ, ನಮ್ಗೆ ಹಾಡ್ ಬರೋದು ಇಲ್ಲ, ಹೇಳಕ್ಕೂ ಬರಲ್ಲ, ಅದ್ರ ಅರ್ಥನೂ ಗೊತ್ತಿಲ್ಲ.
ಅದು ಒಂದ್ ರೀಲ್ಸ್
ಸುಮ್ನೆ ಹಿಂಗ್ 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 ಹಿಂಗೆ ಮಾಡಿ. ನಮ್ಮ ಪಾಪುಗೆ ಯಾಕೋ ಹುಷಾರಿಲ್ಲ. ಹೋದ ವರ್ಷನೂ ಇದೇ ಟೈಮ್ಗೆ ನಮ್ಮ ಪಾಪುಗೆ ಹುಷಾರಿರ್ಲಿಲ್ಲ ಅಲ್ಲ.
ಇಲ್ಲ ಅನ್ಕೋಬೇಕು. ಮಗ ನೋಡಿ ಹೆಂಗ್ ಮಾಡ್ಕೊಂತ ಪಾಪ.
ಕರೆಕ್ಟ್ ಆಗಿ ಇವತ್ತಿನ ದಿನಕ್ಕೆ ಅವ್ನಿಗೆ ಹುಷಾರಿರ್ಲಿಲ್ಲ ಹೋದ ವರ್ಷನೂ, ಇವತ್ತು ಹುಷಾರಿಲ್ಲ.
ಎಲ್ಲೈತೆ ಗೊತ್ತಿಲ್ಲ ಕಣವ್ವ.
ಯಾಕೋ ಸ್ವಲ್ಪ ಫುಲ್ ನೆಗಡಿ ಆಗ್ಬಿಟ್ಟು ಫುಲ್ ಸುಸ್ತಾಗ್ಬಿಟ್ಟನು ಅಷ್ಟೇ.
ಸಿರಪ್ ಹಾಕಿದಾನ ಟೊಮಟೊ ಅಂತ ಹೇಳಿ ನನಗೆ ಟೊಮಟೊ.
ಏ ದೇವ್ರ ಮುಂದೆ ಐತೆ ನೋಡ್, ನೀರು ಕೊಡು. ಬಟ್ಲು ಅವ್ರದೈತೆ ನೋಡದ್ರಾಗ.
ಏ ನಾನು ಬಿಚ್ಚಾಕ್ತೀನಿ ಕಣ್ರಿ.
ಪಪ್ಪ ಚಿಕ್ಕರ್ ಯಾವ ಡ್ಯಾನ್ಸ್ ಯಾವ ಯಾವ್ದಪ್ಪ ರೀಲ್ಸ್ ಮಾಡಿದ್ದು?
ಓಯ್, ನಾನು ಬಿಚ್ಚಾಕ್ತೀನಿ.
ಹ್ಮ್ ಅಮ್ಮ ಪಾತಿಯೇ.
ಪಾಪ.
ಇವತ್ತಿನ ವಿಡಿಯೋ ಮೇ ಬಿ ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ ಅನ್ಸುತ್ತೆ, ಗೊತ್ತಿಲ್ಲ. ಮಧ್ಯಾಹ್ನ ಎಲ್ಲ ಊಟ ಎಲ್ಲ ಆಯ್ತು, ಇವತ್ತೆಲ್ಲ non veg.
Bye friends, bye.
Bye bye. ನಾವು ಚೋಟಿ ಇಟ್ಕೊಂಡು ಡ್ಯಾನ್ಸ್ ಮಾಡಿದ್ವಿ.
ಚೋಟ್ ಇಟ್ಕೊಂಡಿದ್ವಿ,
ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಅನ್ಸುತ್ತೆ. ಇಲ್ಲಾಂದ್ರೆ ಆದ್ರೆ ನೈಟು ಆಟ ಆಡಿದ್ರೆ ಏನಾದ್ರು ಎಲ್ಲರೂ ಸೇರಿ ಚೌಕಾಬಾರ ಏನಾದ್ರು
ಚೊಕಬರ ಆಡ್ತೀವಿ ಫ್ರೆಂಡ್ಸ್.
ಚೌಕಾಬಾರ ಆಡ್ತೀವಿ,
ಆಡ್ತೀವಿ. ಹೋದ ವರ್ಷ ಅಂದ್ರೆ ಎಲ್ಲರೂ ಸೇರಿದಾಗ ಆಡ್ತೀವಿ. ಈ ಟೈಮಲ್ಲಿ ಜಾಸ್ತಿ ಆಡ್ತೀವಿ. ಇವ್ರ ಹಸ್ಬೆಂಡು ನಾವು ಎಲ್ಲರೂ ಸೇರಿ.
ಚೆನ್ನಾಗಿರುತ್ತೆ.
ನಾನು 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 ನಮ್ಮ ಅಜ್ಜಿ ಒಂದು ಫ್ರೆಂಡ್ಸ್ ಯಾವಾಗ.
ಕ್ಯೂರಿಯಾಸಿಟಿ ಇರುತ್ತೆ ಆಡ್ಬೇಕಾದ್ರೆ. ಹೌದು, ಇವರು ರಂಗ ಕುತ್ಕೊಂತಾರೆ, ಇಬ್ರು ಸಡ ಆಡು.
ನಾವು ನಮ್ಮಮ್ಮ ಒಂದು ಆಡು ಆಡು ಅಂತ ನಾವೇ ಗೆಲ್ಲೋದು.
ಯಾರು ಗೆದ್ದಾರ?
ಅದನ್ನು ಅದನ್ನು ಒಂದು ಕ್ಲಿಪ್ಪಿಂಗ್ ಹಾಕಿರ್ತೀನಿ.
ಗೆಲ್ಲಲ್ಲ ಇವರು ಫ್ರೆಂಡ್ಸ್, ನಿಜ ಗೆಲ್ಲಲ್ಲ.
ಓಕೆ, ಮುಚ್ಚೋಣ ಗೆಲ್ಸ
ಹೋದ್ ಸತಿನೂ ಬರೀ ಸೋತಿರ್ತಾರೆ, ಈ ಸಲ ಸೋತಾರೆ, ಗೆಲ್ಲಲ್ಲ.
ನಾವೇ ಗೆಲ್ಲೋದು. ನೋ ಟೈಮ್. ಬಿರಿಯಾನಿ ಮಾಡಿ, ಕಬಾಬ್ ಮಾಡಿ, ಚಿಕನ್ ಸಾಂಬಾರು ಮಾಡಿ, ಅವ್ರಿಗೆಲ್ಲ ಮಟನ್ ಸಾಂಬಾರು ಮಾಡಿ, ಇವಳಿಗೆಲ್ಲಾನು ಬಿರಿಯಾನಿ ಕಬಾಬ್ ಎಲ್ಲ ಮಾಡಿಕೊಟ್ಟೆ ಗೈಸ್.
ಏನ್ ಹೋಗಿ
ತಿಂದರು ಎಲ್ಲರೂ.
ಸರಿ ತಿಂದಿದೀವಿ, ಈಗ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬರ್ತೀವಿ. ನೆಕ್ಸ್ಟ್ ಇನ್ನೊಂದು ಗೆಟಪ್ ಅಲ್ಲಿ
ಇನ್ನೊಂದು ಗೆಟಪ್
ಯಪ್ಪಾ ಶೆಕೆ ಫ್ರೆಂಡ್ಸ್.
ಎಲ್ಲ
ಏನೇ ಆ
unready unready with me guys. ಈಗ ಆಯಿತಾ, ಇವೆಲ್ಲ ತೆಗ್ದು ಫುಲ್ ಗೆಟಪ್ ಸೆಟಪ್ ಎಲ್ಲ ಚೇಂಜ್ ಮಾಡ್ಕೋಬೇಕು.
ನೋ ಏನು
ಏನು ಗೊತ್ತಾ, ರೆಡಿ ಆಗಬೇಕಾದ್ರೆ ರೆಡಿ ಆಗಬೇಕು ಅಂತ ಆಸೆ ಆದರೆ ರೆಡಿ ಆಗಿ ಒಂದು ಸ್ವಲ್ಪ ಆದ್ಮೇಲೆ ಅಯ್ಯೋ ಯಾವಾಗ ಬಿಚ್ಚಾಕ್ತೀವ ಯಾವಾಗ ಒಂದು ಫುಲ್ ಸುಸ್ತಾಗ್ಬಿಡ್ತದೆ. ಅದೇ ನಮಗೂ ಆಗ್ತಾ ಇರೋದು. ಇವತ್ತೆಲ್ಲ ಫುಲ್ ಹುಡುಗಿಯರೆಲ್ಲ ಟಾಪಾಗಿ ರೆಡಿ ಆಗ್ಬಿಟ್ಟಿದ್ರು ಗೈಸ್. ಎಲ್ಲ ಫುಲ್ ರೆಡಿಯಾಗಿ. ನಾನು ಆ್ಯಸ್ ಯೂಶುವಲ್ ಸಿಂಪಲ್ ಗೈಸ್, ಏನು ಮೇಕಪ್ ಮಾಡ್ಕೊಂಬಲ್ಲ, ಎಂತ ಇಲ್ಲ, ಹಿಂಗೆ ಇರ್ತೀನಿ ಯಾವಾಗ ಸಿಂಪಲ್ ಆಗಿ ಹಾಕೊಂಡು.
ಆಮೇಲೆ
ಅಂದರೆ ಅನ್ಕೊತೀನಿ ಕೆಲವೊಮ್ಮೆ ಮಾಡ್ಕೋಬೇಕು ಅಂತ, ಆದರೆ ಲಾಸ್ಟಿಗೆ ಇವನ್ನೆಲ್ಲ ರೆಡಿ ಮಾಡಿ ನಾನು ಸುಮ್ಮನೆ ಆಗ್ಬಿಡ್ತೀನಿ. ಯಾಕೋ ನೀವೆಲ್ಲರೂ ಸಪೋರ್ಟ್ ಮಾಡಬೇಕು ಗೈಸ್ ನನಗೆ. ನೀವೆಲ್ಲರೂ ಸಪೋರ್ಟ್ ಮಾಡಿದರೆ ಇಂಥದ್ದೇ ಸ್ವಲ್ಪ ತರಲೆ ತರಲೆ ವೀಡಿಯೋಸ್ ಎಲ್ಲ ಮಾಡ್ತಾ ಇರ್ತೀನಿ, ಚೆನ್ನ ಚೆನ್ನಾಗಿರೋ ವೀಡಿಯೋಸ್ ಎಲ್ಲ. ಓಕೆನಾ? ನಿಮ್ಗೆ ಇಷ್ಟ ಆಗುತ್ತಾ? ಓಕೆ, ನಾನೆಲ್ಲ ಸ್ವಲ್ಪ ರೆಡಿಯಾಗಿ ಗೆಟಪ್ ಸೆಟಪ್ ಚೇಂಜ್ ಮಾಡ್ಕೊಂಡು ಬರ್ತೀನಿ. ಓಕೆ, ಪಾಡಿಗೆ ಅವಳೊಂದು, ಅವ್ರ ಹಸ್ಬೆಂಡ್ ಅವ್ರ ಪಾಡಿಗೆ ಅವ್ರ ಹಸ್ಬೆಂಡು, ಇವ್ರವ್ರ ಪಾಡಿಗೆ ಇರೋ ಇವಳ ಕೈಗೆ ಪಾಪ ಅವಳ ತಂಗಿ ಕಿತ್ಕೊಂಡು ಹೋಗ್ಯಾಳ ಫೋನ್ನ. ಅಮಾಯಕಿ ಥರ ಕುಂತವಳೀಗ
ಎದ್ದಾಳ್ರಿ ಒಂದೇ ಫ್ರೆಂಡ್ಸ್. ಅಯ್ಯೋ ಎದ್ದಾಳು.
ಅವಳು. ನಿಮಗೆ ಗೊತ್ತಲ್ಲ ಎಂತೆಂತ ಆಟ ಆಡ್ತಲ್ಲ ಅವಳು, ಬಕ್ಕ ಬಂಡಿ.
ಮೂರೈತೆ ಎರಡೈತೆ?
ಒಂದು ಎರಡು ಮೂರು, ಈಗ ಮೂರು ಎರಡು.
ಹಾ ಎರಡಿಕ್ಕು
ಏ ಬರ ಒಂದು ಇಲ್ಲಿ ಒಂದು ಕುಂದಿರ್ತೀನಿ.
ನಾವು ಹಣ್ಣು ಮಾಡ್ಕೋಬೇಕು, ಅವ್ರು ಮೂರು ಹಣ್ಣಾಗ್ಯವೆ.
ಹ್ಮ್
ಐದು ಬಿದ್ದಿದ್ರೆ
ಇನ್ನೊಂದ್ಸರಿ ಹೋಗಕ್ಕೆ ಕೊಡ್ತೀನಿ ನಾನು ಹಾಕೋಕೆ ಈಗ ಆಟ ಕೂತ್ಕೊಳ್ಳೋದು.
ಮೂರು ಎರಡು ಮೂರು ಎರಡು ಮೂರು ಎರಡು.
ಹಾಕಿ ಬಿಡೋದು.
ಯಾಕಣ
ಎರಡು ಗಟ್ಟೆ ಮಾಡು, ಗಟ್ಟೆ ಮಾಡು. ಹಣ್ಣು ಮಾಡ್ಕಿ ಫಸ್ಟ್.
ಹೋಗ್ತಾ
ಮೂರು ಸರ್, ಫಸ್ಟ್ ಹಣ್ಣು ಮಾಡ್ತೀನಿ ಸರ್. ಮೂರು
ಪಾಪ ಒಕ್ಕಾನು ಒಕ್ಕಾನು ಪಾಪ
ಅಲ್ಲ, ಬಲಗೈ ಬಲಗೈ ಮುಟ್ಟಬೇಕು, ಬೈತಾರ ಮಕ್ಕಳು.
ಹ್ಮ್ ಫಸ್ಟ್ ಹಣ್ಣು ಮಾಡ್ತೀನಿ. ಕಾಯಿ ತಗೊಂಬ ಫಸ್ಟ್ ಒಂದು.
ಒಕ್ಕಾನು ಒಕ್ಕ ಒಕ್ಕ ಚಿಕ್ಕಿಗೆ ಒಕ್ಕ ಒಕ್ಕಾನು.
ತಗೋ.
ಎಲ್ಲಿ ಆಯ್ ನೋಡಿ.
ನಾವೇನ್ ಸೋತಿಲ್ಲ, ನಾವು ಕಾಂಪಿಟೇಷನ್ ಪಟ್ಟಾಡಿದೀವಿ.
ಸೋತಿರೋರು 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 ಇವಳು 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 ಯಾವಾಗ್ಲೂ ಸೋತ್ರೆ ಹಿಂಗೆ ಹುರ್ಕೊಂಡಿರ್ತಾಳೆ ಗೈಸ್.
ಕಾವ್ಯ ಏಳ್ ಸರಿ ಸೋತಿದ್ದೀರ, ಕಾವ್ಯ ಫಸ್ಟೇ ಸರಿ ಗೆದ್ದಿದ್ದೀರ. ಅಮ್ಮ ನಿಮ್ಮ ನಾವು ಉರ್ಕಮಲ್ಲ ಬಿಡು.
ನೋಡ್, ಏ ನೀನ್ ನೀನ್ ನಿನ್ ಮಕ ನೋಡಿರ್ ಗೊತ್ತಾಗ್ತೈತೆ ಹೆಂಗ್ ಹುರ್ಕೊಂಡಿದ್ಯಾ ಅಂತ.
ಅಮ್ಮ ನಾನು ಉರ್ಕಮಲ್ಲ.
ಹೋಗಿಲ್ಲಿ.
ಮಕ್ಕಳು ಒಂದ್ ಕಡೆಗೆ ಹೋಯ್ತು.
ಹಾ, ಹಂಗೆ ಹಿಂಗಿರ್ತೈತೆ.
ಹೊರಕ್ ಹೋದ್ಮೇಲೆ ನಾವು ಕಾಯಿ ಕಡ್ದಷ್ಟು ಆಡಿದೀವಿ ಅಂದ್ರೆ ಲೆಕ್ಕ ಹಾಕು.
ನೀನ್ ಡೋ ಮಾಡ್ಬೇಡ. ನಾವು ವಿನ್ನರ್ಸ್.
ಇರ್ಲಿಲ್ಲ ರಾಜೇಶ್ವರಿ ಅವರಿಗೆ.
ರಾಜೇಶ್ವರಿ ಅವರು ಸೋತಿದ್ದಾರೆ.
ಇಪ್ಪತ್ನಾಲ್ಕು ಗಂಟೆ ಆಡೋಳು ಆಡೋಳು.
ಹ್ಮ್ ಸೋತು ಬರೀ ಜಗಳಾಡ್ತಿದ್ರು ಇಬ್ರು, ನಾನು ನಾನು ಅನ್ಕೊಂಡು.
ತೆಗಿ ಚೈತು, ನಿನ್ ಸೈಡ್ ಬಾ. ನೀವು ನಾನು ನಮ್ಮ ಮಮ್ಮಿ ಆಡ್ತಿದೀವಿ, ತೆಗೀರಿ.